ಹಲೋ, ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಶ್ ಎರಡನೇ ಶುಕ್ರವಾರ ಅಂದರೆ ಆಷಾಢ ಮಾಸದ ಎರಡನೇ ಶುಕ್ರವಾರದ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಹೋದ ಶುಕ್ರವಾರದ್ದು ಸಹ ನಿಮಗೆ ವಿಡಿಯೋನ ಹಾಕಿದ್ದೆ. ಫಸ್ಟ್ ಮೊದಲಿಗೆ ನಾನು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಸ್ನಾನ ಮಾಡಿ ನಾಲ್ಕು ಗಂಟೆಗೆ ಎದ್ದಿದ್ದೆ. ಈಗ ಪೂಜೆಯನ್ನು ಎಲ್ಲ ಆಯ್ತು, ಐದು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಸಿಂಪಲ್ಲಾಗಿ ಮಾಡ್ಕೋಬೋದು ಪೂಜೆನ. ಯಾವತ್ತೂ ದೇವರು ಯಾವುದೇ ದೇವರಾಗಲಿ ಆಡಂಬರ ಕೇಳೋದಿಲ್ಲ. ನಮ್ಮ ಶಕ್ತಿಗನುಸಾರವಾಗಿ ನಾವು ಪೂಜೆಯನ್ನು ಮಾಡಿಕೊಂಡು ಹೋಗ್ಬೋದು. ಇದೇ ರೀತಿಯೇ ಇದೇ ಎಲ್ಲರೂ ಇದೇ ಥರ ಮಾಡಿ ಅಂತ ಹೇಳಲ್ಲ. ಉಳ್ಳವರು ಏನಾದರೂ ಮಾಡ್ತಾರೆ, ಶಕ್ತಿವಂತರು ಮಾಡ್ತಾರೆ. ಈಗ ಬಸವಣ್ಣನವರು ಹೇಳ್ತಾರಲ್ಲ, ಉಳ್ಳವರು ದಿವ ಶಿವಾಲಯ ಕಟ್ಟುವರು ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಅಂತ ಹೇಳ್ತಾರಲ್ಲ, ಆ ರೀತಿ ಬಸವಣ್ಣನವರು ಸಹ ಹೇಳಿದ್ದಾರೆ. ಹಂಗಾಗಿ ನಮ್ಮ ಶಕ್ತಿಗನುಸಾರವಾಗಿ ನಾವು ನಾವು ಇವತ್ತು ಪೂಜೆಯನ್ನು ಮಾಡ್ತಾಯಿದ್ದೀನಿ. ನನಗೆ ಏನು ಗೊತ್ತಿದೆಯೋ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿರೋದನ್ನು ನಾನು ಸರಳವಾಗಿ ಮಾಡ್ತಾಯಿದ್ದೀನಿ. ಅಷ್ಟೊಂದು ಆಡಂಬರವಾಗಿ ನಾನು ಪೂಜೆಯನ್ನು ಮಾಡುವುದಿಲ್ಲ. ಫಸ್ಟ್ ನಾನು ದೇವಿಯನ್ನು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳಲಿಕ್ಕೆ ಅದು ಇದರಲ್ಲಿ ನೀರನ್ನು ನೀರಿನಲ್ಲಿ ನಾನು ಫಸ್ಟು ಕುಂಕುಮ ಮತ್ತು ಅರಿಶಿನವನ್ನು ಹಾಕಿ ಒಂದು ಹೂವನ್ನು ಹಾಕಿದೆ, ಅದು ನೀವು ನೋಡಿದ್ರಿ. ಆ ಥರ ನಾನು ಆಹ್ವಾನ ಮಾಡ್ಕೊಳ್ತೀನಿ ಲಕ್ಷ್ಮಿಯನ್ನು. ಹಾಗೆ ನಾನು ಲಕ್ಷ್ಮಿ ಮುಖವನ್ನು ಕೂರಿಸ್ಬಿಟ್ಟು ಅದಕ್ಕೆ ವಿಭೂತಿ, ಕುಂಕುಮ, ಅರಿಶಿಣ ಹಚ್ಚಿ ಮತ್ತು ಹೂಗಳನ್ನು ಹಾಕಿ ನಾನು ಇಲ್ಲಿ ಪೂಜೆ ಮಾಡ್ತಿರೋದನ್ನು ನೀವು ನೋಡ್ತಾ ಹೋಗಿ. ಇಲ್ಲಿ ಫಸ್ಟ್ ನಾನು ಗೆಜ್ಜೆ ವಸ್ತ್ರವನ್ನು ಹಾಕ್ತಾಯಿದ್ದೀನಿ. ಲಕ್ಷ್ಮಿಗೆ ತುಂಬ ಇಷ್ಟ ಅಲ್ವಾ. ಲಕ್ಷ್ಮಿಗೆ ಎಡೆಯನ್ನು ಸಹ ನೈವೇದ್ಯಕ್ಕಾಗಿ ಇಂಥದ್ದೇ ಬೇಕು ಅಂತ ಏನಿಲ್ಲ. ಹಾಲು, ತುಪ್ಪ, ಮ ಬಾಳೆಹಣ್ಣು ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ಹಿಡಿದ್ರೂ ಆಯಿತು. ಸಜ್ಜಿಗೆ ಅಥವಾ ರವೆ ಪಾಯಸ ಅಥವಾ ಕ ಕೇಸರಿ ಬಾತ್ ಟೈಪು ಏನಾದರೂ ನಿಮಗೆ ಶಕ್ತಿಗನುಸಾರವಾಗಿ. ಏನೂ ಇಲ್ಲ ಅಂದರೆ ನೀವು ಡ್ರೈ ಫ್ರೂಟ್ಸನ್ನು ಇಟ್ಟು ನೀವು ಮಾಡ್ಕೋಬೋದು. ಕೆಲವರು ಇದು ಎರಡನೇ ವಾರ, ಅಯ್ಯೋ ನಾವು ಫಸ್ಟ್ನೇ ವಾರನೂ ಮಾಡಿಲ್ಲ, ಇವತ್ತು ಎರಡನೇ ವಾರನೂ ಸಹ ಮಾಡಿಲ್ಲ ಅಂತ ನಿಮಗೆ ಬೇಜಾರಾಗೋದು ಬೇಡ. ಯಾಕಂದರೆ ಬಿಗಿನರ್ಸು ನೋಡ್ತಾ ಇರ್ತೀರ, ಇವಾಗ ಏನು ಮದುವೆಯಾಗಿ ಹೊಸ್ದಾಗಿ ನೋಡೋರು ಇರ್ತೀರ, ಅವರೆಲ್ಲರಿಗೂ ಪೂಜೆ ಮಾಡಬೇಕು. ಶ ಆಷಾಢ ಶುಕ್ರವಾರ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು, ಲಕ್ಷ್ಮೀ ಒಲಿಯುತ್ತಾಳೆ ಅಂತಾರೆ. ಹೌದು, ಈ ಟೈಮಲ್ಲೇ ತುಂಬ ಒಂದು ಸಂಕಲ್ಪ ಮಾಡಿಕೊಂಡು ನಾವು ಭಕ್ತಿಯುಕ್ತವಾಗಿ ಪೂಜೆ ಮಾಡಬೇಕು. ಯಾವುದೇ ಆಡಂಬರವನ್ನು ಯಾವ ದೇವರು ಬಯಸೋದಿಲ್ಲ. ನಮ್ಮ ಮಿಡ್ಲ್ ಕ್ಲಾಸ್ ಪೀಪಲ್ ಜನಕ್ಕಂತೂ ಗೊತ್ತಿದೆಯಲ್ಲ, ದುಡ್ಡಿಂದ ಎಷ್ಟೊಂದು ಮಹತ್ವ ಇರುತ್ತೆ. ಈ ಬಡವರಾದರೆ ಏನೋ ಬಡವರಪ್ಪ ಇಷ್ಟಕ್ಕಿದ್ದೀವಿ ಅಂದ್ಕೊಂಡು ಸುಮ್ಮನೆ ಇರ್ತಾರೆ. ಶ್ರೀಮಂತರು ಸಹ ನಮಗೆ ಸಾಕಷ್ಟು ದುಡ್ಡಿದೆ ಅಂತೇಳಿ ಸುಮ್ಮನೆ ಇರ್ತಾರೆ. ಈ ಮಧ್ಯಮ ವರ್ಗ, ಈ ಕುಟುಂಬ ಮಧ್ಯಮ ಕುಟುಂಬದವ್ರಿಗಂತೂ ತುಂಬಾ ಪ್ರಾಬ್ಲಮ್. ಈ ಕಡೆನೂ ಇರೋಕ್ಕಾಗಲ್ಲ, ಆ ಕಡೆ ಆರಕ್ಕೆ ಏರೋಕ್ಕಾಗಲ್ಲ, ಮೂರಕ್ಕೆ ಇಳಿಯೋಕ್ಕಾಗಲ್ಲ ಅನ್ನೋರು ಈ ಈ ಪೂಜೆಯನ್ನು ಬಡವರು ಸಹ ಮಾಡ್ಬೋದು, ಮಾಡಬಾರ್ದು ಅಂತಲ್ಲ. ಈ ಇದು ಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ, ತಮ್ಮ ಸಂಕಲ್ಪ ಮಾಡಿ ಪೂಜೆ ಮಾಡೋದ್ರಿಂದ ಆ ಲಕ್ಷ್ಮಿ ಒಲಿತಾಳೆ. ಈ ಸಮಯದಲ್ಲಿ ನೀವು ತುಂಬ ಭಕ್ತಿಯುಕ್ತವಾಗಿ ಪೂಜೆಯನ್ನು ಸಹ ಮಾಡಿಕೊಳ್ಳಿ. ಲಕ್ಷ್ಮಿ ಒಲಿದೇ ಒಲಿತಾಳೆ. ಸಂಕಲ್ಪಕ್ಕೊಂದು ಶಕ್ತಿ ಇದೆ ನಾನು ಅಂದ್ಕೊಂಡಿದ್ದೀನಿ. ನಾನೀಗೆಲ್ಲ ತ್ರೀ ಇಯರ್ಸ್ನಿಂದ ಆಯಿತು ನಾನು ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಒಳ್ಳೆಯದಾಗಿದೆ. ನಾನು ಸಂಕಲ್ಪ ಧ್ಯಾನ ಮಾಡಿ ಸಂಕಲ್ಪ ಮಾಡಿಯೇ ನಾನು ಮಾಡ್ತೀನಿ.
ಬಹಳ ಆರ್ಥಿಕ ಸಮಸ್ಯೆ ಇದ್ದಾಗ ಒಂದು ಸ್ವಲ್ಪ ನಾವು ಈ ಥರ ಪೂಜೆಗಳನ್ನು ಮಾಡಿ ಮನಸ್ಸಿಗೆ ಸಂತೋಷ ಆಗುತ್ತೆ, ಮನೆಗೂ ವೈಬ್ಸು ಪಾಸಿಟಿವ್ ವೈಬ್ಸ್ ಬರುತ್ತೆ, ಏನೋ ಒಂಥರ ಖುಷಿಯಾಗಿದೆ. ಆ ಖುಷಿಯಿಂದನೇ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ನೀವು ಮೂರನೇ ಶುಕ್ರವಾರ ಮತ್ತು ನಾಲ್ಕನೇ ಶುಕ್ರವಾರ ಇನ್ನೂ ಎರಡು ವಾರ ಇದೆ, ಏನೂ ಚಿಂತೆ ಬೇಡ. ಈ ವರ್ಷ ನೀವು ಸ್ಟಾರ್ಟ್ ಮಾಡಿದರೆ ನೆಕ್ಸ್ಟ್ ಇಯರ್ ನಿಮಗೆಲ್ಲ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ಆಷಾಢ ಬಂತು ಅಂದರೆ ಶುಕ್ರವಾರ ಬರುತ್ತೆ, ಪೂಜೆ ಮಾಡ್ಕೋಬೇಕು, ಯಾವ ಥರ ನಾವು ಪೂಜೆಗೆ ಅಣಿ ಮಾಡ್ಕೋಬೇಕು. ನೀವು ಅಡ್ವಾನ್ಸಾಗಿ ಎಲ್ಲ ಮಾಡ್ಕೊಳ್ತೀರಾ, ಏನು ತೊಂದರೆ ಇಲ್ಲ. ಕೆಲವರು ಅದು ಆ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಳ್ಳುವಾಗ ಗೋಮಾತ್ರೆ, ಆಮೇಲೆ ಏನಾದರೂ ಒಡ ಇದ್ರಿದ್ರೆ ಎಲ್ಲ ಕಾಯಿನ್ಸು, ಬೆಳ್ಳಿ ಕಾಯಿನ್ಸು ಅಥವಾ ಒಂದು ರೂಪಾಯಿ ಈ ಥರ ಕಾಯಿನ್ಸ್ ಎಲ್ಲ ಹಾಕ್ತಾರೆ. ನಿಮಗೆ ಶಕ್ತಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಅರಿಶಿನ ಕುಂಕುಮ ಹಾಕಿ ಒಂದು ಹೂವು ಹಾಕಿ ಅಲ್ಲಿ ಸಹ ನೀವು ದೇವಿಯನ್ನು ನೀವು ಅನುಷ್ಠಾನ ದೇವಿಯನ್ನು ನೀವು ಬರಮಾಡ್ಕೊಳ್ಬೋದು, ಆಹ್ವಾನ ಮಾಡ್ಕೊಳ್ಬೋದು. ಆಮೇಲೆ ಮನೆಯಲ್ಲಿ ಹಣ್ಣು ಇದ್ದರೆ ಹಣ್ಣುಗಳನ್ನು ಇಡ್ಬೋದು, ಇಲ್ಲ ಅಂದರೆ ಓಕೆ, ಏನೂ ಪರವಾಗಿಲ್ಲ. ನನಗೆ ಹೋದ ವಾರ ಹೋದ ಶುಕ್ರವಾರ ಪೂಜೆ ಮಾಡುವಾಗ ನನಗೆ ಹೂವಿತ್ತು, ಬಟ್ ಹಣ್ಣಿರಲಿಲ್ಲ. ಈ ಸತಿ ಹಣ್ಣಿದೆ ಹೂವು ಇರಲಿಲ್ಲ ಅಂತೇಳಿ ನಮ್ಮ ಮನೆಯವ್ರು ಹೋಗಿ ತೊಗೊಂಡು ಬಂದರು. ಹಿಂದಿನ ಸಾರಿನೂ ಹಿಂದೆ ಹೋದ ಸಾರಿನೂ ಸಹ ನಮ್ಮ ಮನೆಯವ್ರು ತ ಹೂವು ನಮ್ಮಲ್ಲಿ ನಮ್ಮ ಗಾರ್ಡನಲ್ಲಿ ಸಹ ಹೂವುಗಳು ಹೆಚ್ಚಿಗೆ ಬಿಟ್ಟಿಲ್ಲ. ಹಾಗಾಗಿ ನಾನು ಪಕ್ಕದ ಊರಲ್ಲಿ ಹೋಗಬೇಕು, ನಮ್ಮೂರಲ್ಲಿ ಸಹ ಹೂವು ಸಿಗೋದಿಲ್ಲ, ತಂದಿದ್ದರು. ಹಾಗಾಗಿ ಇವತ್ತಿನ ಪೂಜೆ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಹಾಗೆ ರಾಯರ ವಾರ, ನಿನ್ನೆ ರಾಯರ ಪೂಜೆನೂ ತುಂಬ ಚೆನ್ನಾಗಾಯಿತು. ಬಟ್ ಹೂವು ಕಡಿಮೆ ಇದ್ದು ತುಂಬ ಮನಸ್ಸಿಗೆ ಏನೋ ಒಂಥರ ಬೇಜಾರಾಗಿತ್ತು, ರಾಯರಿಗೆ ನಿನ್ನೆ ಹೂವು ಹಾಕ್ಲಿಲ್ಲಲ್ಲ, ರಾಯರು ಎಷ್ಟೊಂದು ಪವಾಡ ಮಾಡ್ತಾರೆ, ನನಗೂ ಸಹ ಪವಾಡ ಆಗಿದೆ ಅಂತ ತುಂಬಾ ಬೇಜಾರಾಗಿತ್ತು. ಆದರೆ ಇವತ್ತು ಶುಕ್ರವಾರ ರಾಯರಿಗೂ ಪೂ ಸಮಾಧಾನ, ನನಗೆ ಸಮಾಧಾನ ಆಯಿತು ರಾಯರಿಗೂ ಹೂವು ಹಾಕಿ. ಹಾಗಾಗಿ ಹೂವಿದ್ರೆ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತತೆ, ಪೂಜೆ ಮಾಡಿದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಹಾಗಾಗಿ ನೀವು ಶಕ್ತಿಗನುಸಾರವಾಗಿ ನೀವು ಪೂಜೆಯನ್ನು ಮಾಡಿ ಸ್ಟಾರ್ಟ್ ಮಾಡಿ. ಇವತ್ತೆಲ್ಲ ನೀವು ನಾಳೆ ದೇವರು ನಿಮಗೆ ಆ ಒಂದು ಶಕ್ತಿಯನ್ನು ಕೊಟ್ಟೇ ಕೊಡ್ತಾನೆ. ಈ ಆಷಾಢ ಮಾಸದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಕೆಲವರು ಶ್ರಾವಣ ಮಾಸದಲ್ಲಿ ಪೂಜೆ, ಕೆಲವು ತಿಳ್ಕೊಂಡು ಇಲ್ಲದೆ ಇರೋರ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲ ಯಾಕೆ ಕೆಲವ್ರು ಅಂತಾರೆ ಯಾಕೆ ಶುಕ್ರವಾರ ಇವರೆಲ್ಲ ಮಾಡ್ತಾರೆ ಪೂಜೆಯನ್ನು ಅಂತಾರೆ. ಆ್ಯಕ್ಚುಲಿ ಈ ಶುಕ್ರವಾರ ಈ ಆಷಾಢದಲ್ಲಿಯೇ ಶುಕ್ರವಾರದಂದು ಎಲ್ಲ ದೇವಸ್ಥಾನಗಳಿಗೂ ಪೂಜೆಗೆ ಹೆಣ್ಣು ಈ ಹೆಣ್ಣು ದೇವ್ರು ಅಂತೀವಲ್ಲ, ಏನು ಲಕ್ಷ್ಮೀ ದೇವ್ರು ಅಂತೀವಲ್ಲ, ಎಲ್ಲ ಈ ಗೊರವನಹಳ್ಳಿ ಲಕ್ಷ್ಮೀ ಇದೆಯಲ್ಲ ಅಲ್ಲಿಗೂ ಸಹ ಹೋಗ್ತಾರೆ ಜನಗಳು, ತುಂಬ ಜನ ಅಲ್ಲಿಗೂ ಹೋಗ್ತಾರೆ. ಆಮೇಲೆ ಚಾಮುಂಡಿ ಬೆಟ್ಟಕ್ಕೂ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದರೆ ಈಗ ಆಷಾಢ ಮಾಸದಲ್ಲಿ ಶುಕ್ರವಾರ ತಮ್ಮ ಸಂಕಲ್ಪವನ್ನು, ತಮ್ಮ ಬೇಡಿಕೆಯನ್ನು ಇಟ್ಟು ದೇವಿ ದೇವಿಗೆ ಬೇಡಿಕೆಯನ್ನು ಇಡ್ತಾರೆ, ಹಾಗೆ ಈಡೇರಿಸ್ತಾಳೆ ಅನ್ನೋ ಒಂದು ನಂಬಿಕೆ. ಇನ್ನೇನು ಶುಕ್ರವಾರ ಇದು ಬಂತು, ಮಾ ಆಶ್ ಇದು ಬಂತು ಶ್ರಾವಣ ಮಾಸದಲ್ಲಿ ಮಾಸದಲ್ಲಿ ಇನ್ನೇನು ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ, ಆಮೇಲೆ ನಾಗದೇವರು ಅದನ್ನು ಸಹ ಪೂಜೆ ಮಾಡ್ತೀವಿ. ಇಲ್ಲಿಂದ ನಮಗೆ ಆಷಾಢ ಮಾಸದಿಂದ ಕೊನೆಯವರೆಗೂ ಅಂದರೆ the August, October ಮತ್ತು ದೀಪಾವಳಿ ತನಕನೂ ನಾವು ಪೂಜೆಗಳನ್ನು ಮಾಡ್ಕೋಬೋದು. ದೀಪಾವಳಿಯಲ್ಲೂ ಸಹ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಕೆಲವರು ಹಿರಿಯರ ಹಬ್ಬ ಮಾಡ್ತಾರೆ. ನಾವು ಆ್ಯಕ್ಚುಲಿ ಲಕ್ಷ್ಮೀ ಪೂಜೆಯನ್ನು ದೀಪಾವಳಿ ಟೈಮಲ್ಲಿ ಸಹ ಮಾಡ್ತೀವಿ. ಹಾಗಾಗಿ ನಾನಿಲ್ಲಿ ಎಲ್ಲ ಪೂಜೆಯನ್ನು ನೀವು ನೋಡ್ತಾ ಹೋಗಿದ್ದೀರಿ, ಎಲ್ಲ ಪೂಜೆಯನ್ನು ಮಾಡಿದ್ದೀನಿ. ಗಂಧದ ಕಡ್ಡಿ ಹಚ್ಚಿದ್ದಾಯಿತು, ಇದು ಕರ್ಪೂರ ಹಚ್ಚಿದ್ದಾಯಿತು, ಮತ್ತು ತುಪ್ಪದ ದೀಪ. ನಿಮ್ಮ ಶಕ್ತಿ ಇದ್ದರೆ, ತುಪ್ಪ ಮನೆಯಲ್ಲಿದೆ ಅಂದರೆ ಖಂಡಿತವಾಗಿ ದೇವಿಗೆ ತುಂಬಾ ಒಳ್ಳೆ, ಆಕೆಗೆ ತುಪ್ಪದ ದೀಪ, ತುಪ್ಪದ ಅನ್ನ ಅಂದರೆ ಆಕೆ ತುಂಬಾ ಪ್ರಿಯೆ ಅಂತಾರೆ. ಹಾಗಾಗಿ ನೀವು ಮಾಡ್ಕೋಬೋದು. ಆಮೇಲೆ ಇದ್ರ ಜೊತೆಗೆ ಆಕೆಗೆ ಅಷ್ಟ್ ಅಷ್ಟೋತ್ತರ ಏನಾದರೂ ಇದನ್ನು ಹೇಳ್ತಾ ನಾಮಾವಳಿಗಳಾಗಿರ್ಬೋದು, ಏನಾದರೂ ಮಂತ್ರ ಅಥವಾ ಏನಾದರೂ ನೀವು ಹೇಳ್ಕೊಳ್ತಾ ಬಂದರೆ ಪೂಜೆ ಮಾಡ್ಬೋದು. ನೋಡ್ತಾ ಇದ್ದೀರಿ, ಎಲ್ಲ ಪೂಜೆ ಆಯಿತು. ಈಗ ತುಪ್ಪದ ಪೂಜೆ, ತುಪ್ಪದ ಆರತಿ ಬೆಳಗ್ತಾ ಇದ್ದೀನಿ ನಾನಿವಾಗ. ರಾಯರಿಗೂ ಅಷ್ಟೇ, ನಾನು ರಾಯರಿಗೂ ದಿನ ವಾರ ವಾರ ಗುರುವಾರ ಗುರುವಾರ ಐದು ತುಪ್ಪದ ಆರತಿಯನ್ನು ಬೆಳಗ್ತೀನಿ. ರಾಯರಿಗೂ ಅಷ್ಟೇ ತುಂಬ ಇಷ್ಟವಾಗುತ್ತೆ. ರಾಯರು ಕೆಲವರಿಗೆ ತುಪ್ಪ ದೀಪ ಹಚ್ಚೋಕ್ಕೂ ದುಡ್ಡಿಲ್ದವ್ರಿಗೆ ಇವತ್ತು ಎಷ್ಟೊಂದು ಅನುಗ್ರಹ ಮಾಡಿದ್ದಾರೆ. ನೀವು D S S Guru D S S Guru ಚಾನಲಲ್ಲಿ ನೋಡಿ ನೋಡ್ಬೇಕು ನೀವು ಯೂಟ್ಯೂಬ್ ಚಾನಲಲ್ಲಿ, ಅದರಲ್ಲಿ ರಾಯರ ಬಗ್ ಬಗ್ಗೆ ತುಂಬಾ ಹೇಳ್ತಿದ್ದಾರೆ. ನೀವು ಅದನ್ನು ಸಹ ವೀಡಿಯೋನು ಫಾಲೋ ಮಾಡ್ಬೋದು, D S S Guru YouTube ಚಾನಲನ್ನು. ನಾನು ಸಹ ಅಲ್ಲಿ ತುಂಬಾ ನೋಡ್ತಾ ಇರ್ತೀನಿ. ಎಷ್ಟೊಂದು ಪೂಜೆಗಳನ್ನು ನೋಡಿ ನಾವು ಪೂಜಾ ಅನುಷ್ಠಾನ ಮಾಡಿ ನನಗೂ ಸಹ ಅನುಗ್ರಹ ಆಗಿದೆ. ಈಗ ಇನ್ನೇನು ನಾನು ಇದು ಪೂಜೆ ಎಲ್ಲ ಆಯಿತು. ಇಲ್ಲಿನೂ ನಾನು ನೈವೇದ್ಯಕ್ಕೆ ಏನೂ ಪ್ರಸಾದ ಇಟ್ಟಿಲ್ಲ. ಪ್ರಸಾದಕ್ಕಾಗಿ ನಾನು ಫಸ್ಟ್ ಟೈಮು ಫಸ್ಟ್ ಗುರುವಾರ ನಾನು ನೈವೇ ನೈವೇದ್ಯಕ್ಕಾಗಿ ಡ್ರೈ ಫ್ರೂಟ್ಸನ್ನು ಇಟ್ಟಿದ್ದೆ. ಮತ್ತು ಇವತ್ತು ಅನ್ನ ಮಾಡಿಕೊಂಡು ತುಪ್ಪ, ಅನ್ನ, ಸಕ್ಕರೆ ಅಥವಾ ನೀವು ಬೆಲ್ಲನಾದರೂ ಹಾಕ್ಬೋದು. ಜೊತೆಗೆ ಬಾಳೆಹಣ್ಣಿದ್ದರೆ ಬಾಳೆಹಣ್ಣು ಹಾಕಿ ನೀವು ಇಲ್ಲಿ ಪ್ರಸಾದಕ್ಕಾಗಿ ದೇವಿಗೆ ಇಡ್ಬೋದು. ದೇವಿ ದೇವಿ ತುಂಬಾ ಇಷ್ಟಪಟ್ಟು ಆಕೆ ಸ್ವೀಕರಿಸ್ತಾಳೆ ಅಂತ ಹೇಳ್ತಾರೆ. ನೀವು ಸಹ ಯಾರು ಪೂಜೆ ಮಾಡಿಲ್ಲ ಅವರು ಸಹ ನೀವು ದೇವಿ ಅನುಗ್ರಹವನ್ನು ಪಡ್ಕೋಬೋದು, ಆರತಿ ತಗೋಬೋದು ಅಂತ ಹೇಳ್ತೀನಿ. ಮತ್ತೊಮ್ಮೆ ನಾನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತೇಳಿ. ಅದು ಬಾಕ್ಸಲ್ಲಿ ಇಟ್ಟಿರೋದು ನಮ್ಮ ಮೃತ್ತಿಕ ಪ್ರಸಾದವನ್ನು ಇಟ್ಟಿದ್ದೀನಿ ಅದರಲ್ಲಿ. ರಾಯರಿಗೆ ಇವತ್ತು ತುಂಬ ಖುಷಿಯಾಗಿದೆ. ಹೂವು ಹಾಕಿದ್ದೀನಲ್ವಾ, ಹೂವು ಹೂವಿಂದ ಅಲಂಕಾರ ಮಾಡಿದರೆ ರಾಯರಿಗೆ ತುಂಬ ಖುಷಿಯಂತೆ. ಲಕ್ಷ್ಮೀ ಪ್ರಿಯೆ, ಲಕ್ಷ್ಮಿಗೂ ಅಷ್ಟೇ ಹೂವು ಈ ಥರ ಎಲ್ಲ ಅಲಂಕಾರ ಅಂದರೆ ಅವಳಿಗೂ ತುಂಬ ಇಷ್ಟ. ಏನಿರುತ್ತೋ ಮನೆಯಲ್ಲಿ ಅದರಿಂದನೇ ಒಂದು ಹೂದಳ ಇಟ್ಟು ಪೂಜೆ ಮಾಡಿದ್ರೂ ಲಕ್ಷ್ಮಿ ಸ್ವೀಕರಿಸ್ತಾಳೆ. ಏನು ಹಂಗೆ ಆಡಂಬರ, ಯಾವುದೇ ದೇವರ ಆಡಂಬರ ಭಕ್ತಿ ಇಲ್ಲ. ನಿಷ್ಕಲ್ಮಶವಾದ ಪ್ರೀತಿ ಭಕ್ತಿ ಇದ್ದರೆ ಸಾಕು, ದೇವರು ಸಹ ಒಲಿತಾರೆ, ಎಲ್ರಿಗೂ ಒಲಿತಾರೆ. ನಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಅಥವಾ ಕೆಟ್ಟದ್ದನ್ನು ಇಟ್ಕೊಂಡು ಇರಬಾರ್ದು. ನೋಡಿದ್ರಲ್ವ, ನಾನೀಗ ನೈವೇದ್ಯಕ್ಕಾಗಿ ಅನ್ನ, ತುಪ್ಪ, ಸಕ್ಕರೆ, ಡ್ರೈ ಫ್ರೂಟ್ಸ್ ಅದರಲ್ಲೇ ಹಾಕಿದ್ದೀನಿ. ಆಮೇಲೆ ಒಂದು ಕಾಯಿ, ತೆಂಗಿನಕಾಯಿ ತಾಂಬೂಲ ಹೊಡೆದಿದ್ದೀನಿ.
ನಮ್ಮ ಮನೆ ದೇವರು ಬಂದು ಬಸವೇಶ್ವರ. ಫಸ್ಟು ಹೊಸ್ತಿಲು ಪೂಜೆ ಮಾಡ್ಕೋಬೇಕು. ಫಸ್ಟು ಮನೆ ದೇವರು ಹೊಸ್ತಿಲು ಪೂಜೆ, ತುಳಸಿ ಕಟ್ಟೆ ಎಲ್ಲ ಪೂಜೆ ಮಾಡ್ಕೊಂಡು ಬಂದು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ನಾನು ಹೊರಗಡೆದು ಯಾವುದೇ ವಿಡಿಯೋ ಮಾಡಿಕೊಂಡಿಲ್ಲ. ಇದು ನಮ್ಮ ಗುಡ್ಡದ ಬಸವೇಶ್ವರ. ಹಾಗಾಗಿ ಫಸ್ಟ್ ಮೊದಲಿಗೆ ಅದನ್ನು ಪೂಜೆ ಮಾಡಿಕೊಂಡು ಹೊರಗಡೆ ಎಲ್ಲ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಲಕ್ಷ್ಮಿಯನ್ನು ನಾನು ಆಹ್ವಾನ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ? ಈ ವಿಡಿಯೋ ನೋಡಿದರೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಇನ್ನೂ ಪೂಜೆ ಮಾಡಬೇಕಪ್ಪ, ನಾವು ಮಾಡಬೇಕಂದ್ರೆ ಟ್ರೈ ಮಾಡಿ. ಮುಂದಿನ ವಾರ, ಇನ್ನೂ ಎರಡು ವಾರ ಸಿಗ್ತವೆ ಪೂಜೆಯನ್ನು ಪೂಜೆ ಮಾಡಲಿಕ್ಕೆ. ನೀವು ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ thank you.